ಬಿಜೆಪಿ ಕಾರ್ಯಕರ್ತರಿಗೆ ಚೂರಿ ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಂಗಳೂರಿನಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳುವಾಗ ನಮ್ಮ ಹಸ್ತಕ್ಷೇಪವಿಲ್ಲ, ಅದರಲ್ಲಿ ಅಂಥವರು ಇಂಥವರು ಅನ್ನೋದೇ ಇಲ್ಲ. ಈಗಾಗಲೇ ಮೂರ್ನಾಲ್ಕು ಜನರ ಬಂಧನವಾಗಿದೆ. ನಿಷ್ಪಕ್ಷಪಾತವಾಗಿ ಕ್ರಮವಾಗುತ್ತೆ, ಯಾವುದೇ ರಾಜಕೀಯ ಹಸ್ತಕ್ಷೇಪ ಇಲ್ಲ. ಘಟನೆಗೆ ಕಾರಣ ಏನಿರಬಹುದು, ಆದ್ರೆ ಕಾನೂನು ಕೈಗೆ ತೆಗೆದುಕೊಂಡಾಗ ಕ್ಷಮಿಸೋದಕ್ಕೆ ಆಗೋದಿಲ್ಲ. ಕೆಲವರು ಪ್ರಚೋದನೆ ಮಾಡಿರ್ಬೋದು, ಆದ್ರೆ ಸಂಯಮ ಕಾಪಾಡುವುದು ನಮ್ಮ ಜವಾಬ್ದಾರಿ ಹೌದು. ಕಾನೂನು ಕೈ ತೆಗೆದುಕೊಂಡವರ ಮೇಲೆ ಕಾನೂನು ಕ್ರಮ ಆಗಲೇಬೇಕು. ಇಂಥ ಘಟನೆ ಆದಾಗ ಸರ್ಕಾರ, ರಾಜಕಾರಣಿಗಳು ತಟಸ್ಥವಾಗಿರಬೇಕು ಎಂದು ಹೇಳಿದರು. ಇನ್ನು ದಕ್ಷಿಣ ಕನ್ನಡ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಸೋಲು ವಿಚಾರವಾಗಿ ಪ್ರತಿಕ್ರಿಯೆ ನೀಡಿದ ದಿನೇಶ್ ಗುಂಡೂರಾವ್, ವಿಧಾನ ಪರಿಷತ್ನಲ್ಲಿ ನಾವೇ ಗೆಲ್ತೀವಿ ಎಂದು ಎಲ್ಲೂ ಹೇಳಿರಲಿಲ್ಲ. ಗೆಲುವು ಕಷ್ಟ ಅಂತ ಗೊತ್ತಿತ್ತು. ಲೋಕಸಭೆಯಲ್ಲಿ ಸೋತರು ಈ ಬಾರಿ ಸೋಲಿನ ಅಂತರ ಕಡಿಮೆ ಆಗಿದೆ. ನಾವಿಲ್ಲಿ 100ಕ್ಕೆ 100 ಗೆಲ್ತೀವಿ ಅಂತ ಹೇಳೇ ಇರಲಿಲ್ಲ ಅಂತ ಹೇಳಿದ್ರು. ಇನ್ನು ಕರಾವಳಿ ಪ್ರದೇಶದಲ್ಲಿ ಉಡುಪಿ, ಉತ್ತರ ಕನ್ನಡದಲ್ಲಿ ಪರಿಸ್ಥಿತಿ ಅರಿವಿದೆ. ನಮ್ಮ ಅಭ್ಯರ್ಥಿ ಪದ್ಮರಾಜ್ ಒಳ್ಳೆ ಅಭ್ಯರ್ಥಿ, ಇವರು ಶ್ರಮ ಪಟ್ಟಿದ್ದಾರೆ. ಇವತ್ತು ಕೇಂದ್ರದಲ್ಲಿ ಜನ ಮೋದಿ ಅವರಿಗೆ ಪಾಠ ಕಲಿಸಿದ್ದಾರೆ. ಅವರು ಸರ್ವಾಧಿಕಾರಿ ರೀತಿ ನಡ್ಕೊಳ್ಳೋದು ಕಷ್ಟ ಅನ್ನೋದು ಗೊತ್ತಾಗಿದೆ ಅಂತ ಹೇಳಿದ್ರು.
ಚರ್ಚೆ ಮಾಡಿದಾಗ ಹೇಳ್ತೀವಿ, ಯಾಕಂದ್ರೆ ಅದೆಲ್ಲ ಓಪನ್ ಆಗಿ ಹೇಳಕ್ಕಾಗಲ್ಲ ಯಾಕೆ ಆ ಥರ ಆಗತ್ತೆ ಅಂತ. ಯಾಕಂದ್ರೆ ನಮ್ಮ ದೇಶದ ವ್ಯವಸ್ಥೆಗಳು ಆ ಥರ ಇದೆ. ಜಾತಿ, ಧರ್ಮ ಈ ಆಧಾರದ ಮೇಲೆ ಜನ ವೋಟ್ ಹಾಕ್ತಾರೆ. ಇವತ್ತು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರಿಸಲ್ಟ್ ಬರೋದಕ್ಕೆ ಮುಖ್ಯ ಕಾರಣ ಏನು? ಅದು ಒಂದು ಕಾರಣನೇ, ಕೋಮುವಾದ ಅದು ಒಂದು ಕಾರಣನೇ ಅಲ್ವಾ? ಸೊ ಎಲ್ಲವನ್ನು ಕೂಡ ನಾವು ಅದು ಯಾರಿಗೂ ಒಂದು ಮನಸ್ಸು ನೋವಿಸ್ಬಾರ್ದು ನಾವು. ಅಂದ್ರೆ ನಾವೆಲ್ಲರೂ ಜೊತೆಲಿ ತಗೊಂಡು ಹೋಗ್ಬೇಕು, ಅದೇ ನಮ್ಮ ಪ್ರಯತ್ನ. ಎಲ್ಲರನ್ನೂ ಕೂಡ ಸೇರ್ಸ್ಕೊಂಡು ತಗೊಂಡು ಹೋಗ್ಬೇಕು ಅಂತ ನಾವು ಪ್ರಯತ್ನ ಮಾಡ್ತೀವಿ. ಅದಕ್ಕೋಸ್ಕರ ಇಲ್ಲ ಇಲ್ಲಿ ಹೇಳಕ್ಕಾಗೋದಿಲ್ಲ, ಕೊಡ್ಬೇಕಾಗ್ತದೆ.
ಈಗ ಬೋಳಿಯಾರ್ ಇದ್ರಲ್ಲಿ ನಿನ್ನೆ ಎರಡು ಸ್ಟ್ಯಾಬಿಂಗ್ ಆಗಿದೆ, ಒಂದು ಇನ್ನೊಬ್ಬರಿಗೆ ಹಲ್ಲೆನೂ ಆಗಿದೆ.
ಸರ್, ಒಂದು ಕೋಮುವಾದಿ
ಇದ್ರ ಬಗ್ಗೆ ಎಷ್ಟು ಅರೆಸ್ಟ್ ಆಗಿದೆ ಮತ್ತೆ ಇದೇನು?
ಈಗ ಆದ್ರೂ ನನಗೆ ಗೊತ್ತಿರೋ ಹಾಗೆ ಮೂರ್ನಾಲ್ಕು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಉಳಿದಿರೋರು ಯಾರ್ಯಾರು ಇದ್ದಾರೆ ಭಾಗಿಯಾಗಿದ್ದಾರೆ, ಅದು ಎವಿಡೆನ್ಸ್ ನೋಡಿಕೊಂಡು ಅದನ್ನು ಕೂಡ ಕ್ರಮ ತಗೊಳ್ತಾ ಇದ್ದಾರೆ ಪೊಲೀಸ್ ಅವರು. ಅದರಲ್ಲಿ ನಿಷ್ಪಕ್ಷಪಾತವಾಗಿ ಅವರು ಕ್ರಮ ತಗೊಳ್ತಾರೆ. ಯಾವುದೇ ರೀತಿಯ ಇದರಲ್ಲಿ ರಾಜಕೀಯದ ಹಸ್ತಕ್ಷೇಪಕ್ಕೆ ಅವಕಾಶ ಇರೋದಿಲ್ಲ. ನಾವು ಕೂಡ ಅದಕ್ಕೆ ಇಂಟರ್ಫಿಯರ್ ಆಗೋದಿಲ್ಲ.
ಸರ್, ಕೋಮುವಾದಿ ಕೃತ್ಯ ತಡೆಯಲಿಕ್ಕೆ ಒಂದು ವಿಂಗ್ ಮಾಡ್ತೇನೆ ಅಂತ ಹೇಳಿದ್ರು, ಅದು ಕಾರ್ಯನಿರ್ವಹಿಸ್ತಾ ಇದೆ. ಅಂದ್ರೆ ನೀವು ಆರಂಭದಲ್ಲಿ, ಸರ್ಕಾರ ಬಂದ ಆರಂಭದಲ್ಲಿ ಹೇಳ್ತಾ ಇದ್ರಿ ನೀವು.
ಅದೇ ಅದು ಗೃಹ ಸಚಿವರು ಅದೊಂದು ಮಾಡ್ತೀವಿ ಅಂತ, ಆಂಟಿ ಕ್ರಿಮಿನಲ್ ವಿಂಗ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಆಂಟಿ ಕಮ್ಯುನಲ್.
ಅದನ್ನ ಯಾವ ಹಂತದಲ್ಲಿದೆ ನನಗೆ ಪೂರ್ತಿ ಮಾಹಿತಿ ಇಲ್ಲ. ಆದರೆ ಕಳೆದ 2.5 ತಿಂಗಳು.